ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಕರಾವಳಿ ಸ್ವಾದಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಕಾಳು ಅಂದರೆ ಕುಸುರೆಳ್ಳು, ಇದಕ್ಕೆ ತಿಳ್ಗುಳು ಅಂತಲೂ ಕರೀತಾರೆ. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸಂಕ್ರಾಂತಿ ಕಾಳು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೊರಗಡೆಯಿಂದ ತರೋ ಬದಲು ಮನೇಲೇ ಮಾಡ್ಕೋಬಹುದು. ಬನ್ನಿ ಈ ಸಂಕ್ರಾಂತಿ ಕಾಳನ್ನು ಮನೇಲೇ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸಕ್ಕರೆ ಪಾಕ ಮಾಡ್ಕೊಳ್ಳಿಕ್ಕೆ ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದರಲ್ಲಿ ಒಂದು ದೊಡ್ಡ ಬೌಲ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸಕ್ಕರೆ ಪಾಕ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಹಾಗಾಗಿ ಸಕ್ಕರೆನ ಸ್ವಲ್ಪ ಜಾಸ್ತಿ ಹಾಕೋಬೇಕು. ನಂತರ ನಾನಿಲ್ಲಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ. ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಹಾಗೆ ನಂತರ ಇಲ್ಲಿ ನಾನು ಅರ್ಧ ಕಪ್ ಆಗುವಷ್ಟು ಹಾಲನ್ನು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಪಾಕ ಆಗಬೇಕು. ತುಂಬ ಗಟ್ಟಿ ಪಾಕ ಏನು ಮಾಡೋದು ಬೇಡ, ಒಂದೆಳೆ ಪಾಕ ಆದರೆ ಸಾಕು. ಹಾಲು ಹಾಕೋದ್ರಿಂದ ಸಕ್ಕರೆಯಲ್ಲಿರೋ ಕಲ್ಮಶ ಎಲ್ಲ ತೆಗೆದು ಸಂಕ್ರಾಂತಿ ಕಾಳು ಬೆಳ್ಳಗಾಗತ್ತೆ, ಹಾಗೆ ಸಾಫ್ಟ್ ಆಗುತ್ತೆ, ತಿನ್ನುವಾಗ ತುಂಬ ಗಟ್ಟಿ ಆಗಲ್ಲ. ನೋಡಿ, ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ. ಇದನ್ನು ಇವಾಗ ಪಾಕ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಇದನ್ನು ಕುದಿಲಿಕ್ಕೆ ಬಿಡಿ. ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಸ್ಕೊಂಡಾದ್ಮೇಲೆ ಪಾಕನ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇದು ಸರಿಯಾಗಿ ಒಂದೆಡೆ ಪಾಕ ಬಂದಿಲ್ಲ. ಇನ್ನು ಸ್ವಲ್ಪ ಹೊತ್ತು ಇದನ್ನು ಕುದಿಸ್ಕೋಬೇಕು. ತುಂಬ ಹೊತ್ತು ಬೇಡ, ಚೆಕ್ ಮಾಡ್ತಾನೆ ಇರಿ, ಇಲ್ಲಾಂದರೆ ಪಾಕ ಗಟ್ಟಿಯಾಗಿಬಿಡುತ್ತೆ. ನೋಡಿ, ಇನ್ನೊಂದ್ಸಲ ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಒಂದೆಡೆ ಪಾಕ ಬಂದಿದೆ. ಇಷ್ಟಾದರೆ ಸಾಕು. ನಾನಿವಾಗ ಸ್ಟೋವ್ನ ಆಫ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಪಾಕನ ಸೋಸ್ಕೋಬೇಕು. ಇದರಲ್ಲಿರೋ ಕಲ್ಮಶನೆಲ್ಲ ತೆಗಿಬೇಕು. ಒಂದು ಗ್ಲಾಸ್ ಅಥವಾ ಬೌಲ್ನ ತಗೊಂಡು ಅದ್ರ ಮೇಲೆ ಟೀ ಜರಡಿನ ಇಟ್ಟು ಅದ್ರ ಮೇಲೆ ಇನ್ನೊಂದು ಬಿಳಿ ಬಟ್ಟೆ ಅಥವಾ ಯಾವುದೇ ಒಂದು ತೆಳ್ಳಗಿನ ಬಟ್ಟೆ ಹಾಕಿ ಇದನ್ನು ಸೋಸ್ಕೋಬೇಕು. ಇದರಲ್ಲಿರೋ ಕಸ ಅಥವಾ ಕಲ್ಮಶನೆಲ್ಲ ತೆಗಿಬೇಕು. ಸ್ವಲ್ಪ ಸ್ವಲ್ಪ ಪಾಕನ ಹಾಕಿ ನೋಡಿ ಈ ರೀತಿ ಚೆನ್ನಾಗಿ ಸೋಸ್ಕೋಬೇಕು. ಒಂದೇ ಸಲ ಜಾಸ್ತಿ ಪಾಕ ಹಾಕಿದರೆ ಜರಡಿ ಚಿಕ್ಕದಾಗಿರೋದ್ರಿಂದ ಚೆಲ್ಲೋಗ್ಬಿಡುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೊಂಡು ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ಸಕ್ಕರೆ ಪಾಕ ತುಂಬ ಕ್ಲೀನಾಗಿರಬೇಕು. ನೋಡಿ, ಹಾಲಲ್ಲಿ ಮತ್ತು ಸಕ್ಕರೆಯಲ್ಲಿ ಎಷ್ಟು ಕಲ್ಮಶ ಇದೆ ಅಂತ ಇದನ್ನೆಲ್ಲ ತೆಗಿಬೇಕು. ನೋಡಿ, ಈ ರೀತಿ ಸಕ್ಕರೆ ಪಾಕನೆಲ್ಲ ಫಿಲ್ಟರ್ ಮಾಡಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ. ನೆಕ್ಸ್ಟ್ ನಾನಿಲ್ಲಿ ಸಂಕ್ರಾಂತಿ ಕಾಳು ಮಾಡಲಿಕ್ಕೆ ಒಂದು ಚಮಚ ಆಗುವಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ. ಸಂಕ್ರಾಂತಿ ಕಾಳನ್ನು ಮಾಡೋಕ್ಕಿಂತ ಮುಂಚೆ ನೋಡಿ, ಸ್ಟೋವ್ ಮೇಲೆ ಈ ರೀತಿಯಾದ ಒಂದು ಸ್ಟ್ಯಾಂಡನ್ನು ಇಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಸ್ಟ್ಯಾಂಡನ್ನು ಕೂಡ ಇಟ್ಕೋತಾ ಇದ್ದೀನಿ. ಪಾತ್ರೆಗೆ ಜಾಸ್ತಿ ಬಿಸಿ ತಾಗಬಾರ್ದು, ಕಡಿಮೆ ಉರಿ ಇಟ್ಕೊಂಡು ಇದನ್ನು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನೋಡಿ, ಈ ರೀತಿ ಸ್ಟ್ಯಾಂಡನ್ನು ಇಟ್ಕೊಂಡು ಅದ್ರ ಮೇಲೆ ಒಂದು ನಾನ್ ಸ್ಟಿಕ್ ಪಾತ್ರೆನ ಇಟ್ಕೋತಾ ಇದ್ದೀನಿ. ನಾನ್ ಸ್ಟಿಕ್ ಇಲ್ಲ ಅಂದರೆ ಹಿತ್ತಾಳೆ ಪಾತ್ರೆನಾದರೂ ಯೂಸ್ ಮಾಡಬಹುದು. ಆದಷ್ಟು ನೋಡಿ ಈ ರೀತಿ ದಪ್ಪ ತಳದ ಪಾತ್ರೆನೇ ಯೂಸ್ ಮಾಡಿ, ತಳಕ್ಕೆ ಅಂಟ್ಕೊಳ್ಳಲ್ಲ. ಕಡಾಯಿಗೆ ಇವಾಗ ಎಳ್ಳನ್ನು ಹಾಕೋತಾ ಇದ್ದೀನಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಸ್ವಲ್ಪ ಹುರ್ಕೋಬೇಕು. ಜಸ್ಟ್ ಇದು ಬಿಸಿ ಆದರೆ ಸಾಕು, ತುಂಬ ಹುರಿಯೋದು ಬೇಕಿಲ್ಲ. ನೋಡಿ, ಎಳ್ಳು ಸ್ವಲ್ಪ ಬಿಸಿಯಾಗಿದೆ, ಇಷ್ಟಾದರೆ ಸಾಕು, ತುಂಬ ಬಿಸಿ ಮಾಡ್ಕೊಳ್ಳೋದು ಬೇಡ. ಹಾಗೆ ಕಡಾಯಿ ಕೂಡ ತುಂಬ ಬಿಸಿಯಾಗಿರಬಾರ್ದು.
ನಂತರ ಇದಕ್ಕೆ ಸಕ್ಕರೆ ಪಾಕನ ಹಾಕ್ಕೋಬೇಕು. ಒಂದು ಚಮಚ ಆಗುವಷ್ಟು ಸಕ್ಕರೆ ಪಾಕನ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಸಕ್ಕರೆ ಪಾಕ ಹಾಕಿ ಚೆನ್ನಾಗಿ ಇದನ್ನು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲಿಗೆ ಇದು ಸ್ವಲ್ಪ ಗಂಟು ಗಂಟಾಗತ್ತೆ, ಆಮೇಲೆ ಈ ರೀತಿ ತಿರುಗಿಸ್ತಾನೆ ಹೋದ ಹಾಗೆ ಬಿಡಿ ಬಿಡಿ ಆಗ್ತಾ ಇರುತ್ತೆ. ನೋಡಿ, ಸ್ವಲ್ಪ ಇದು ಡ್ರೈ ಆಗೋ ತನಕ ಈ ರೀತಿ ತಿರುಗಿಸ್ತಾನೆ ಇರಿ, ಏನೂ ವರಿ ಮಾಡ್ಕೊಳ್ಬೇಡಿ. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಇದು ಕಂಪ್ಲೀಟಾಗಿ ಮುಗಿಯೋ ತನಕ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಫ್ಲೇಮ್ನ ಜಾಸ್ತಿ ಮಾಡ್ಕೋಬಾರ್ದು. ಒಂದು ವೇಳೆ ಕಡಾಯಿ ಸ್ವಲ್ಪ ಬಿಸಿ ಆಯಿತು ಅಂದರೆ ಸ್ವಲ್ಪ ಹೊತ್ತು ಗ್ಯಾಸ್ನ ಆಫ್ ಮಾಡ್ಕೋಬಹುದು. ಹಾಕಿರೋ ಸಕ್ಕರೆ ಪಾಕ ಎಲ್ಲ ಡ್ರೈ ಆಗಿ ನೋಡಿ ಈ ರೀತಿ ಬಿಡಿ ಬಿಡಿ ಆಗೋ ತನಕ ಇದನ್ನು ಈ ರೀತಿ ಹುರ್ಕೋತಾನೆ ಇರಿ. ಹಾಕಿರೋ ಸಕ್ಕರೆ ಪಾಕ ಡ್ರೈ ಆಗಿ ನೋಡಿ ಈ ರೀತಿ ಬಿಡಿ ಬಿಡಿ ಆದಮೇಲೆ ಮತ್ತೆ ಸಕ್ಕರೆ ಪಾಕ ಹಾಕೋಬೇಕು, ಮುಂಚೆ ಹಾಕೋಬಾರ್ದು. ಮತ್ತೆ ಒಂದು ಚಮಚ ಆಗುವಷ್ಟು ಸಕ್ಕರೆ ಪಾಕನ ಹಾಕ್ಕೊಂಡು ಈ ರೀತಿ ತಿರುಗಿಸ್ತಾನೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಗಂಟು ಗಂಟು ಆಗತ್ತೆ. ಈ ರೀತಿ ಸ್ವಲ್ಪ ಹುರ್ಕೋತಾ ಹೋದ ಹಾಗೆ ಡ್ರೈ ಆಗಿ ಬಿಡಿ ಬಿಡಿ ಆಗತ್ತೆ. ಸಂಕ್ರಾಂತಿ ಕಾಳನ್ನು ಬರೀ ಎಳ್ಳಿಂದ ಅಷ್ಟೇ ಅಲ್ಲ, ಶೇಂಗಾ, ಹುರ್ಗಡ್ಲೆ ಅಥವಾ ಸೋಂಪಿಂದನೂ ಕೂಡ ಮಾಡ್ಕೋಬಹುದು. ಸ್ವಲ್ಪ ಸ್ವಲ್ಪ ನೋಡಿ ಈ ರೀತಿ ಪಾಕನ ಹಾಕೋಬೇಕು, ಜಾಸ್ತಿ ಹಾಕೊಳ್ಳಿಕ್ಕೆ ಹೋಗಬೇಡಿ. ತವ ಜಾಸ್ತಿ ಬಿಸಿಯಾಗಿದ್ದರೆ ಅಥವಾ ಫ್ಲೇಮ್ ಜಾಸ್ತಿ ಇಟ್ಕೊಂಡ್ರೆ ಇದು ಕರಗಿಬಿಡತ್ತೆ, ಸಕ್ಕರೆ ಪಾಕ ಕರಗಿ ನೀರಾಗ್ಬಿಡತ್ತೆ. ಹಾಗಾಗಿ ಕಡಿಮೆ ಉರಿ ಇಟ್ಕೋಬೇಕು. ಹಾಗೆ ಕಡಾಯಿ ಏನಾದರೂ ಬಿಸಿ ಆದರೆ ಗ್ಯಾಸ್ನ ಸ್ವಲ್ಪ ಹೊತ್ತು ಆಫ್ ಮಾಡ್ಕೋಬೇಕು. ನೋಡಿ ಈ ರೀತಿ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸಂಕ್ರಾಂತಿ ಕಾಳು ಮಾಡಿ ಮುಗಿಯೋ ತನಕ ಫ್ಲೇಮ್ನ ಜಾಸ್ತಿ ಮಾಡ್ಕೋಬಾರ್ದು. ನೋಡಿ ಈ ರೀತಿ ಸ್ಟ್ಯಾಂಡ್ ಹಾಕಿ ಮಾಡ್ತಾ ಇರೋದ್ರಿಂದ ಉರಿ ಡೈರೆಕ್ಟಾಗಿ ಕಡಾಯಿಗೆ ತಾಗಲ್ಲ, ಲೈಟಾಗಿ ತಾಗತ್ತಷ್ಟೇ. ಒಂದು ವೇಳೆ ಪಾಕ ಗಟ್ಟಿ ಆಯಿತು ಅಂದರೆ ಪಾಕನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಅಥವಾ ಇನ್ನೊಂದು ರೀತಿಲೂ ಕೂಡ ಪಾಕನ ಕರಗಿಸ್ಕೋಬಹುದು. ಒಂದು ಪಾತ್ರೆಗೆ ಸ್ವಲ್ಪ ಬಿಸಿನೀರು ಹಾಕಿ ಅದರಲ್ಲಿ ಪಾಕ ಇರುವ ತಟ್ಟೆ ಅಥವಾ ಬೌಲ್ನ ಇಡಬೇಕು. ಸ್ವಲ್ಪ ಹೊತ್ತು ಬಿಸಿನೀರಲ್ಲಿ ಪಾಕ ತಟ್ಟೆ ಇಟ್ಟರೆ ಪಾಕ ತೆಳ್ಳಗಾಗತ್ತೆ. ನೋಡಿ ಈ ರೀತಿ ಎಳ್ಳಿನ ಮೇಲೇ ಪಾಕ ಹಾಕೋಬೇಕು, ಇಲ್ಲಾಂದರೆ ಕಡಾಯಿಗೆ ಅಂಟ್ಕೊಳ್ಳುತ್ತೆ. ಒಂದು ವೇಳೆ ಅಂಟ್ಕೊಳ್ತು ಅಂದರೆ ಪಾಕ ಹಾಕೋದಕ್ಕಿಂತ ಮುಂಚೆ ಚೆನ್ನಾಗಿ ಒಂದ್ಸಲ ಕಡಾಯಿನ ವಾಶ್ ಮಾಡಿಕೊಂಡು ಇದೇ ರೀತಿ ಪಾಕ ಹಾಕ್ಕೊಂಡು ಮತ್ತೆ ಹುರ್ಕೊಳ್ಳಿ. ಸಂಕ್ರಾಂತಿ ಕಾಳು ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗತ್ತೆ, ಮಿನಿಮಮ್ ಅಂದರೂ ಅರ್ಧ ಗಂಟೆ ಬೇಕೇ ಬೇಕು. ಸಕ್ಕರೆ ಪಾಕ ಹಾಕಿ ಇದೇ ರೀತಿ ಮಾಡ್ತಾ ಹೋದರೆ ಆಯಿತು, ಬೇರೆ ಏನು ಕಷ್ಟ ಇಲ್ಲ. ನೋಡಿ ಸಂಕ್ರಾಂತಿ ಕಾಳು ಇಷ್ಟು ದೊಡ್ಡದಾಗಿದೆ. ಇನ್ನು ಸ್ವಲ್ಪ ಪಾಕ ಹಾಕಿ ಇನ್ನು ಸ್ವಲ್ಪ ದಪ್ಪ ಮಾಡ್ಕೋಬೇಕು. ನಿಮಗೆ ಸಂಕ್ರಾಂತಿ ಕಾಳು ಎಷ್ಟು ದೊಡ್ಡದಾಗಿರಬೇಕು ಅಂತ ನೋಡಿಕೊಂಡು ಅಷ್ಟು ಪಾಕನ ಮಾಡಿ ಹಾಕ್ಕೊಳ್ಳಿ. ಒಂದು ವೇಳೆ ಮಾಡಿದ ಪಾಕ ಕಡಿಮೆ ಆಯಿತು ಅಂದರೆ ಇನ್ನು ಸ್ವಲ್ಪ ಪಾಕನ ಮಾಡಿಕೊಂಡು ಇದೇ ರೀತಿ ಪಾಕ ಹಾಕ್ಕೊಂಡು ಮಾಡ್ತಾ ಹೋದರೆ ಆಯಿತು. ನೀವೇನಾದರೂ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಯಾಕಂದರೆ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡುವ ಎಲ್ಲ ವೀಡಿಯೋಸ್ಗೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಕೆಂಡದ ಒಲೆ ಇಲ್ಲದೆ ನೋಡಿ ಈ ರೀತಿಯಾಗಿ ಗ್ಯಾಸ್ ಸ್ಟೋವ್ ಮೇಲೆ ಸಂಕ್ರಾಂತಿ ಕಾಳನ್ನು ಮಾಡ್ಕೋಬಹುದು. ನೋಡಿ ಕಡಾಯಿ ಸ್ವಲ್ಪ ಬಿಸಿಯಾಗಿರೋದ್ರಿಂದ ಫ್ಲೇಮ್ನ ಸ್ವಲ್ಪ ಹೊತ್ತು ಆಫ್ ಮಾಡ್ಕೋತಾ ಇದ್ದೀನಿ, ಇಲ್ಲಾಂದರೆ ಪಾಕ ಎಲ್ಲ ಕರಗಿ ನೀರಾಗಿಬಿಡುತ್ತೆ, ಇಷ್ಟೊತ್ತು ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಹಾಗೆ ಸಂಕ್ರಾಂತಿ ಕಾಳು ಕೂಡ ಸ್ವಲ್ಪ ಕೆಂಪಗಾಗ್ಬಿಡುತ್ತೆ, ಬೆಳ್ಳಗಿರಲ್ಲ. ಸಂಕ್ರಾಂತಿ ಕಾಳು ಎಷ್ಟು ದಪ್ಪ ಬೇಕು ಅಂತ ನೋಡಿಕೊಂಡು ಅಷ್ಟು ತನಕ ಪಾಕ ಹಾಕ್ತಾ ಪಾಕ ಡ್ರೈ ಆಗೋ ತನಕ ಈ ರೀತಿ ಹುರ್ಕೋತಾ ಇದ್ರೆ ಆಯಿತು.
ನೋಡಿ, ಸಂಕ್ರಾಂತಿ ಕಾಳನ್ನ ಇಷ್ಟು ದೊಡ್ಡದಾಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಿಕ್ಕದಾಗಿ ಕೂಡ ಮಾಡ್ಕೋಬಹುದು ಅಥವಾ ಇನ್ನೂ ಸ್ವಲ್ಪ ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ನೋಡಿ, ಸಂಕ್ರಾಂತಿ ಕಾಳು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಾನಿಲ್ಲಿ ಸ್ವಲ್ಪ ಸಂಕ್ರಾಂತಿ ಕಾಳನ್ನು ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಕಲರ್ ಹಾಕ್ತಾ ಇಲ್ಲ, ಬಿಳಿ ಬಣ್ಣದಲ್ಲಿ ಇರಲಿ ಅಂತ. ನಂತರ ಉಳಿದಿರೋ ಸಂಕ್ರಾಂತಿ ಕಾಳಿಗೆ ಕಲರನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಮೂರು ಬೌಲನ್ನು ತೊಗೊಂಡಿದ್ದೀನಿ. ಮೂರು ಬೌಲ್ಗೂ ಸ್ವಲ್ಪ ಸ್ವಲ್ಪ ಸಕ್ಕರೆ ಪಾಕನ ಹಾಕೋತಾ ಇದ್ದೀನಿ. ನಂತರ ಸಕ್ಕರೆ ಪಾಕಕ್ಕೆ ಬಣ್ಣನ ಹಾಕೋಬೇಕು. ನಿಮ್ಗೆ ಯಾವ ಬಣ್ಣ ಇಷ್ಟನೋ ಆ ಬಣ್ಣ ಹಾಕೋಬಹುದು. ನಾನಿಲ್ಲಿ ಕೆಂಪು, ಹಳದಿ, ಹಸಿರು ಬಣ್ಣನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಪಾಕದಲ್ಲಿ ಬಣ್ಣ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಾರ್ಕೆಟಲ್ಲಿ ಸಿಗೋ ಸಂಕ್ರಾಂತಿ ಕಾಳು ಮೂರರಿಂದ ನಾಲ್ಕು ಕಲರ್ಲಿರುತ್ತೆ. ಹಾಗಾಗಿ ನಾನಿಲ್ಲಿ ಕಲರನ್ನು ಹಾಕ್ಕೊಂಡಿದ್ದೀನಿ. ಕಲರ್ ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪಾಕದಲ್ಲಿ ಕಲರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇದನ್ನು ಪಕ್ಕದಲ್ಲಿ ಇಟ್ಕೋತಾ ಇದ್ದೀನಿ. ಮೊದಲಿಗೆ ನಾನು ಹಳದಿ ಬಣ್ಣದ ಸಂಕ್ರಾಂತಿ ಕಾಳನ್ನು ಮಾಡ್ತಾ ಇದ್ದೀನಿ. ಸ್ಟೋವ್ ಮೇಲೆ ಕಡಾಯಿ ಇಟ್ಟು ಸ್ವಲ್ಪ ಸಂಕ್ರಾಂತಿ ಕಾಳನ್ನು ಹಾಕೋತಾ ಇದ್ದೀನಿ. ಸಂಕ್ರಾಂತಿ ಕಾಳು ಮೇಲೆ ಹಳದಿ ಬಣ್ಣದ ಪಾಕನ ಹಾಕೋತಾ ಇದ್ದೀನಿ. ಇಷ್ಟರ ತನಕ ನಾವು ಹೇಗೆ ಮಾಡಿದ್ವಲ್ಲ ಅದೇ ರೀತಿ ಮಾಡಿದ್ರಾಯಿತು. ಪಾಕ ಡ್ರೈ ಆಗೋ ತನಕ ನೋಡಿ ಇದೇ ರೀತಿ ತಿರುಗಿಸ್ತಾನೆ ಇರಿ. ನೋಡಿ, ಡ್ರೈ ಆಗಿದೆ. ಇನ್ನು ಸ್ವಲ್ಪ ಪಾಕನ ಹಾಕೋತಾ ಇದ್ದೀನಿ. ಇದೇ ರೀತಿ ಹಳದಿ ಬಣ್ಣದ ಪಾಕನೆಲ್ಲ ಹಾಕಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಹಳದಿ ಬಣ್ಣದ ಸಂಕ್ರಾಂತಿ ಕಾಳು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದನ್ನು ಇವಾಗ ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಕಡಾಯಿಗೆ ಸ್ವಲ್ಪ ಪಾಕ ಅಂಟ್ಕೊಂಡಿರೋದ್ರಿಂದ ಇದನ್ನು ವಾಶ್ ಮಾಡ್ಕೋಬೇಕು. ನೋಡಿ, ಕಡಾಯಿ ವಾಶ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸಂಕ್ರಾಂತಿ ಕಾಳನ್ನು ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಹಸಿರು ಬಣ್ಣದ ಪಾಕನ ಹಾಕಿ ಅದೇ ರೀತಿ ಮಾಡಿದ್ರೆ ಆಯಿತು. ಆದಷ್ಟು ನೋಡಿ ಈ ರೀತಿ ಸಂಕ್ರಾಂತಿ ಕಾಳು ಮೇಲೇ ಪಾಕ ಹಾಕೊಳ್ಳಿ, ಕಡಾಯಿಗೆ ಅಂಟ್ಕೊಳ್ಳಲ್ಲ. ಇಲ್ಲಾಂದರೆ ಪದೇ ಪದೇ ಕಡಾಯಿ ವಾಶ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಹಸಿರು ಬಣ್ಣದ ಪಾಕನೆಲ್ಲ ಹಾಕ್ಕೊಂಡಿದ್ದೀನಿ. ಹಸಿರು ಬಣ್ಣದ ಸಂಕ್ರಾಂತಿ ಕಾಳು ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ಸಂಕ್ರಾಂತಿ ಕಾಳನ್ನು ಹಾಕಿ ಅದಕ್ಕೆ ಕೆಂಪು ಕಲರ್ನ ಹಾಕೋತಾ ಇದ್ದೀನಿ. ಅದೇ ರೀತಿ ಮಾಡಿಕೊಂಡ್ರೆ ಆಯಿತು. ನಿಮಗೆ ಒಂದೇ ಸಲ ಸಂಕ್ರಾಂತಿ ಕಾಳು ಮಾಡಲಿಕ್ಕೆ ಕಷ್ಟ ಆದರೆ ಟೈಮ್ ಸಿಕ್ಕಾಗೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೋಬಹುದು. ಇದನ್ನು ಒಂದೇ ಸಲ ಮಾಡ್ಕೋಬೇಕಂತಿಲ್ಲ, ಸ್ವಲ್ಪ ಇವತ್ತು ಮಾಡಿ ಇನ್ನು ಸ್ವಲ್ಪ ನಾಳೆನೂ ಕೂಡ ಮಾಡ್ಕೋಬಹುದು. ಆದರೆ ಪಾಕನ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಈ ರೀತಿ ಮಾಡೋದಾದರೆ ಸ್ವಲ್ಪ ಸ್ವಲ್ಪ ಪಾಕ ಮಾಡ್ಕೊಳ್ಳಿ. ಒಂದು ವೇಳೆ ಪಾಕ ಏನಾದ್ರು ಜಾಸ್ತಿ ಮಾಡಿಕೊಂಡು ಪಾಕ ಗಟ್ಟಿ ಆಯಿತು ಅಂದರೆ ನಾನು ಹೇಳಿದ್ನಲ್ವ ಅದೇ ರೀತಿ ಪಾಕನ ತೆಳ್ಳಗೆ ಮಾಡ್ಕೊಂಡ್ರೆ ಆಯಿತು. ನೋಡಿ, ಕೆಂಪು ಕಲರ್ ಸಂಕ್ರಾಂತಿ ಕಾಳು ಕೂಡ ರೆಡಿ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ಮೂರು ಕಲರ್ ಸಂಕ್ರಾಂತಿ ಕಾಳು ರೆಡಿ ಆಗಿದೆ. ಇದನ್ನು ಇವಾಗ ವೈಟ್ ಕಲರ್ ಹಾಕಿಟ್ಟಿದ್ನಲ್ವ ಆ ಬೌಲಿಗೆ ಹಾಕೋತಾ ಇದ್ದೀನಿ. ಇದೆಲ್ಲವನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಕೇವಲ ಮೂರೇ ಮೂರು ಪದಾರ್ಥ ಇದ್ದರೆ ಸಾಕು, ತುಂಬಾ ಈಸಿಯಾಗಿ ಸಂಕ್ರಾಂತಿ ಕಾಳನ್ನ ಮಾಡ್ಕೋಬಹುದು. ಆದರೆ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತಷ್ಟೇ. ನೋಡಿ, ಕೇವಲ ಒಂದು ಚಮಚ ಎಳ್ಳಿನಿಂದ ಇಷ್ಟೆಲ್ಲ ಸಂಕ್ರಾಂತಿ ಕಾಳನ್ನು ಮನೆಯಲ್ಲೇ ಮಾಡ್ಕೋಬಹುದು.
ನೋಡಿ, sankranti special kusurellu ಅಥವಾ ಸಂಕ್ರಾಂತಿ ಕಾಳು ಅಥವಾ tilgul ರೆಡಿ ಆಗಿದೆ. ನೀವು ಕೂಡ ಖಂಡಿತ ಒಂದ್ಸಲ ಟ್ರೈ ಮಾಡಿ ನಮಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇದೇ ರೀತಿ ಹೊಸ ಹೊಸ ವಿಡಿಯೋಂದಿಗೆ. ಧನ್ಯವಾದಗಳು.